Hello friends, good morning, welcome back to my channel JVSC vlogs. ಇವತ್ತು ಮಂಗಳವಾರ. ಬೆಳಗ್ಗೆ ಫ್ರೆಶ್ ಅಪ್ ಆಗಿ ಬಾಗಿಲು ಕಸ ಎಲ್ಲ ಹೊಡೆದು ರಂಗೋಲಿ ಹಾಕಿ ಬಂದೆ. ಮತ್ತು ಈ ಸೈಡ್ ಏನೈತಲ್ಲ, ಬಟ್ಟೆ ಪಾತ್ರೆ ಕೈಯಿಂದ ತೊಳೆಯೋದು, ಅಲ್ಲಿ ಒಂದು ಸ್ವಲ್ಪ ಕಸ ಎಲ್ಲ ಬಿದ್ದಿತ್ತು. ಒಂದು ಕುಂಡ್ಲಕ್ಕೆ ನೀರು ಹಾಕೋದಿತ್ತು, ಕ್ಲೀನ್ ಮಾಡಿ ಆ ಕುಂಡ್ಲಾನ ನೀರು ಹಾಕಿ ತೊಳೆದು ಅಲ್ಲಿ ಎಲ್ಲ ಕಸ ಹೊಡೆದು ನೀರು ಹಾಕಿ ತೊಳೆದು ಬಂದೆ. ಈಗ ಮಡಕೆ ಕಾಳು ಪಲ್ಯ ಮಾಡಿ ರೊಟ್ಟಿ ಮಾಡೋಣ ಅಂತ ಅದನ್ನಿ ಎಲ್ಲ ಹೆಚ್ಕೊಂಡೆ. ಈಗ ಕುಕ್ಕರಲ್ಲಿ ನೀವು ಇಲ್ಲಿ ನೋಡ್ಬೋದು, ಕುಕ್ಕರಲ್ಲಿ ಸೊಪ್ಪು ಬೇಳೆ ಎಲ್ಲ ಬೆಂದತಿ. ಈಗ ಸಾಂಬಾರು ಮಾಡಬೇಕು ಮತ್ತು ಮಡಕೆ ಕಾಳು ಪಲ್ಯ, ಹೆಸ್ರು ಕಾಳು ಮಡಕೆ ಕಾಳು ಮೊಳಕೆ ಕಟ್ಟಿದ್ದು ಇದ್ವಲ್ಲ, ಅವನ್ನ ನಾನು ಹೊಸ ಜಾಸ್ತಿನೇ ಹಾಕಿದ್ದಿಲ್ಲ ಪಲ್ಯಕ್ಕೆ ಅಂಥೇಳಿ. ಅವನೀಗ ಪಲ್ಯ ಮಾಡಿ ರೊಟ್ಟಿ ಮಾಡ್ತೀನಿ. ಬನ್ನಿ, ಇವತ್ತು ಮಧ್ಯಾಹ್ನ ಮಿಕ್ಕಿರುವಂಥ ಕೆಲಸ ಏನು ಅಂತ ಮಧ್ಯಾಹ್ನ ನೋಡೋಣ. ಓಕೆ ನೋಡ್ರಿ, ಇಲ್ಲಿ ಸಾಂಬಾರು ಕುದೀತಾ ಐತಿ. ಸೊಪ್ಪು ಬೇಳೆ ಸಾರು ಇವತ್ತು ಖಾರ ಪುಡಿ ಹಾಕಿ ಮಾಡೀನಿ ನೋಡ್ರಿ. ಸೊಪ್ಪು ಬೇಳೆ ಮೂಲಂಗಿ ಸೊಪ್ಪು ಮೂಲಂಗಿ ಇತ್ತು ಹಾಕಿ ಮಾಡೀನಿ. ಹಾಗೆ ಬನ್ನಿ, ಇಲ್ಲಿ ಪಲ್ಯ ರೆಡಿ ಆಗೈತಿ, ತೋರಿಸ್ತೀನಿ. ಮೊಳಕೆ ಕಾಳಿನ ಪಲ್ಯ, ಮಡಕೆ ಕಾಳು, ಹೆಸರು ಕಾಳು, ಅಲಸಂದಿ ಕಾಳು ಸ್ವಲ್ಪ ಇದ್ದು ಅವನ್ನೇ ಹಾಕಿ ಪಲ್ಯ ಮಾಡಿದ್ದೀನಿ. ಸೌತೆಕಾಯಿ, ಇಲ್ಲಿರೋದು ಬೆಣ್ಣೆ. ನೋಡಿರಿ, ಇಲ್ಲಿಗೊಂದು ಸ್ಟ್ಯಾಂಡ್ ತರಬೇಕು ಅಂತ ಇನ್ನೊಂದು ಚಿಕ್ಕದು ಯಾವಾಗ ಆಗ್ತದೋ ಗೊತ್ತಿಲ್ಲ. ಈ ಎಣ್ಣೆ ಬಾಟ್ಲು, ಉಪ್ಪಿನಕಾಯಿ, ತುಪ್ಪದ್ದು, ಚಟ್ನಿ ಪುಡಿ ಇದೆಲ್ಲ ಇಟ್ಕೊಳಕ್ಕೆ ಒಂದು ಬೇಕು. ಒಂದು ಐತಿ, ಅದಷ್ಟು ಸರಿ ಅನಿಸ್ತಾ ಇಲ್ಲ. ಒಂದೈತಿ, ಇನ್ನೊಂದು ಇಂಥ ತರ್ಬೇಕು ನಾನು. ತಂದರೆ ಇಲ್ಲಿ ಇಡಬಾರ್ದು, ಅಥವಾ ಈ ಕಡೆಗಾದರೂ ಇಟ್ಕೊಳಕ್ಕೆ ಬರ್ತೈತಿ ಅಂತ. ಇಲ್ಲಿ ಎರಡು ಉಪ್ಪಿನ ಇಟ್ಕೊಂಡು, ಕಲ್ಲುಪ್ಪು, ಇದು ಸಣ್ಣ ಉಪ್ಪು. ನೋಡ್ರಿ ಇಲ್ರಿ, ರೊಟ್ಟಿ ಜಿಗುಟ್ ಮಾಡಿ ಇಟ್ಕೊಂಡನಿ. ಈಗ ರೊಟ್ಟಿನ ಮಾಡ್ತೀನಿ. ಹಿಟ್ಟನ್ನು ಚೆನ್ನಾಗಿ ನಾದ್ಕೊಂಡು ಮಾಡ್ತೀನಿ. ಸ್ವಲ್ಪ ಮಾಡ್ತೀನಿ ರೊಟ್ಟಿ, ಇವತ್ತು ಭಾಳ ಮಾಡೋದಿಲ್ಲ.
ಬರ್ರಿ, ಇವತ್ತಿನ ವಿಡಿಯೋದಾಗ ಒಂದು ಸ್ಪೆಷಲ್ ಐತಿ. ಏನು ಸ್ಪೆಷಲ್ ಅಂದ್ರೆ ನೋಡ್ರಿ, ಇವು ಚಪಾತಿ, 3 ಚಪಾತಿ ಉಳಿದಿದ್ವು. ಈ 3 ಚಪಾತಿನ ನಾವೇನು ಮಾಡ್ತೀವಿ, ತಿನ್ನಂಗಿಲ್ಲ ಯಾರು. ಹಾಗೆ ನಾವು ನಾಯಿಗೀಗೆಲ್ಲ ಹಾಕ್ತೇವೆ, ಇಲ್ಲ ಚಲ್ತೇವಿ, ದನಗಳಿಗೆಲ್ಲ ಹಾಕ್ತೇವಿ. ನಾವೀಗ ಈ ಚಪಾತಿಯಿಂದ ಏನು ಮಾಡೋದು ಅಂತ ವಿಚಾರ ಮಾಡಿದಾಗ ಯಾವುದೋ ಒಂದು ವಿಡಿಯೋದಲ್ಲಿ ನಾನು ನೋಡಿದ್ದೆ. ಅದೇನು ಹೇಳ್ತಾರೆ ಅದಕ್ಕೆ, ಅರಕಲು ಹುಗ್ಗಿ ಅಂತಾರೆ, ಅರಕು ಹುಗ್ಗಿ ಅಂತಾರೆ, ಅರಕಲು ಹುಗ್ಗಿ ಅಂತಾರೆ. ಅಂತ ಒಂದು ಹುಗ್ಗಿ ಅಥವಾ ಪಾಯಸ ಅಂತ ಹೇಳ್ಬೋದು, ನಾವು ಪಾಯಸ ಅಂತೀವಿ. ಅದನ್ನು ಮಾಡೋದನ್ನು ಇವತ್ತು ನೋಡೋಣ. ಉಳಿದಿರುವಂಥ ಚಪಾತಿ ಏನಾದರೂ ಮನೇಲಿದ್ದರೆ ಈ ರೀತಿ ನೀವು ಕೂಡ ಮಾಡ್ಬೋದು. ಆ ಚಪಾತಿನ ನಾನೀಗ ಮುರಿದು ಪುಡಿ ಮಾಡಿ ಇಟ್ಟೆ. ಇಟ್ಟು ನೋಡಿರಿ, ಬೆಳಗ್ಗಿಂದ ಎಲ್ಲ ಕೆಲಸ ಆಗಿತ್ತಲ್ಲ, ಗ್ಯಾಸಿನ ಕಟ್ಟಿನ ಕ್ಲೀನ್ ಮಾಡಿ ಈಗ ಅಕ್ಕಿ ತೊಳೆದು ಅನ್ನಕ್ಕಿಟ್ಟೇನಿ, ಮತ್ತು ಆ ಚಪಾತಿನ ಮುರಿದಿಟ್ಟೇನಿ. ಈಗ ಸ್ನಾನ ಮಾಡ್ಕೊಂಬಂದು ದೇವ್ರ ಪೂಜೆ ಮಾಡ್ತೀನಿ. ಹಲೋ, ಗುಡ್ ಆಫ್ಟರ್ನೂನ್ ಎಲ್ಲರಿಗೂ. ಬರೀ ಈಗ ಸ್ನಾನ ಪೂಜೆ ಎಲ್ಲ ಕೆಲಸ ಆಯಿತು. ಈಗ ಅನ್ನ ಆಗ್ತೈತಿ ನೋಡ್ರಿ, ಕಾಣಿಸ್ತಾ? ಓಕೆ, ಅನ್ನ ಆಗ್ತೈತಿ. ಈಗ ಅರ್ಕಲುಗ್ಗಿ ಮಾಡೋದು ಹೇಗೆ ಅಂತ ನೋಡೋಣ. ನಾನು ಯಾರ್ದು ವಿಡಿಯೋದಲ್ಲಿ ನೋಡಿದ್ದು, ನೋಡೋಣ ಒಂದ್ಸತಿ ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಬನ್ನಿ ಈಗ ಅರ್ಕಲುಗ್ಗಿ ಹೆಂಗೆ ಮಾಡೋದಂತ ನೋಡಿ ಮಾಡೋಣ. ಓಕೆ, ಚೆನ್ನಾಗಿ ಬಂದರೆ ಓಕೆ, ಚೆನ್ನಾಗಿ ಬರದೇ ಇದ್ದರೆ ಈ ವಿಡಿಯೋ ಹಾಕ್ತಾನಿಲ್ಲ ಗೊತ್ತಿಲ್ಲ. ಓಕೆ ನೋಡಿರಿ, ಇದು ನನ್ನ ಹತ್ರ ಇರೋಂಥ ಆರ್ಗ್ಯಾನಿಕ್ ಬೆಲ್ಲ. ಇದನ್ನು ಮೊನ್ನೆ ಸಾವಯವ ಇದಕ್ಕೆ ಮೇಳಕ್ಕೆ ಹೋದಾಗ ತೊಗೊಂಬಂದಿದ್ದೆ. ಇದನ್ನು ಕೆಳಗಿಳಿವೆ ಹಾಕಬೇಕು. ಟೀ ಕಾಫಿ ಮಾಡಿದರೂ ಅಷ್ಟೇ, ಮತ್ತು ಪಾಯಸಗಳಿಗಾದ್ರೂ ಅಷ್ಟೇ. ಗ್ಯಾಸಿನ ಮೇಲೆ ಇಟ್ಟು ಪಾಯಸಕ್ಕೆ ನಾರ್ಮಲ್ ಬೆಲ್ಲ ಹಾಕ್ತಾವಲ್ಲ, ಹಂಗೆ ಹಾಕಂಗಿಲ್ಲ ಇದನ್ನು. ಇದು ಆರ್ಗ್ಯಾನಿಕ್ ಬೆಲ್ಲ ಆಗಿರೋದ್ರಿಂದ ಕೆಳಗಿಳಿವೆ ಹಾಕ್ಬೇಕಿಲ್ಲ ಅಂದ್ರೆ ಹಾಲು ಎಲ್ಲ ಒಡೆದು ನೀರು ಸಹ ಒಡೆದು ಇದು ಹಾಕತ್ತೆ ಅದಕ್ಕೆ. ಹಾಗೆ ನೀವು ನೋಡ್ಬೋದು, ಒಂದು ಸ್ವಲ್ಪ ಏಲಕ್ಕಿ ತೊಗೊಂಡಿದ್ದೀನಿ. ಹಾಗೆ ಇದೈತಲ್ಲ, ಇದು ಜಾಕಾಯಿ, ಒಂಚೂರು ಜಾಕಾಯಿ ಹಾಕ್ಕೊಂಡಿದ್ದೀನಿ, ಒಂದು ಪಿಂಚ್ ಅಷ್ಟೇ ಹಾಕೀನಿ. ಒಂದು ಏಲಕ್ಕಿ ಹಾಕಿನಿ. ಇದನ್ನ ಕುಟ್ಟಿ ಪುಡಿ ಮಾಡ್ತೀನಿ. ಹಾಗೆ ಆರ್ಗ್ಯಾನಿಕ್ ಬೆಲ್ಲನ ಹಾಕ್ತೀನಿ. ಇದನ್ನು ಜಾಕಾಯಿ ಮತ್ತು ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿನಿ. ಇಲ್ಲಿ ಒಂದಷ್ಟು ನೀರು ಕಾಯಕ್ಕೆ ಇಟ್ಕೊಂಡಿನಿ. ನೀರು ಕಾಯಲಿ, ಒಂಚೂರು ನೀರು ಕಾದ ತಕ್ಷಣ ಇದನ್ನು ಪುಡಿ ಮಾಡಿ ಇಟ್ಕೊಂಡಿವಲ್ಲ ಈ ಚಪಾತಿನ ಇದಕ್ಕೆ ಹಾಕೋಣ. ಇದು ಒಣ ಚಪಾತಿ ನೋಡಿರಿ, ಕುರುಕುರು ಅಂತೈತಲ್ಲ ಆ ಚಪಾತಿ ಇದು. ಇಷ್ಟೇ ಇರಬೇಕದು, ತೀರಾ ಇದಾಗಬಾರ್ದು, ಯಾಕಂದ್ರೆ ಅದರಲ್ಲಿ ಮುದ್ದೆ ಆಗಬಾರ್ದು ಅದಕ್ಕೆ. ಈಗ ನೋಡಿರಿ, ನೀರು ಕಾದವಲ್ಲ, ಈಗ ಇದನ್ನು ಗ್ಯಾಸ್ ಆಫ್ ಮಾಡ್ತೀನಿ. ಮಾಡಿ ಚಪಾತಿನ ಇದಕ್ಕೆ ಹಾಕ್ತೀನಿ. ಒಂದೊಂದು ಹೀಗೆ ಹಾಕಬೇಕು ಇಡೀದು.
ಒಬ್ಬರು ಮಾಡಿದ್ದಾರೆ ಈ ರೆಸಿಪಿನ, ನನಗೆ ತೋರಿಸಿಲ್ಲ ಅವರು, ಆದರೂ ಅಂದಾಜು ಹೀಗೆ ಇರಬಹುದು ಅಂತ ನಾನು ಊಹೆ ಮಾಡ್ಕೊಂಡು ಮಾಡ್ತಾ ಇರೋದು ನೋಡಿರಿ. ಈಗ ಇದನ್ನು ಗ್ಯಾಸನ್ನು ಆಫ್ ಮಾಡೋಣ. ಆಫ್ ಮಾಡಿದ್ದೀನಿ. ಇದಕ್ಕೆ ಬಾಯಿ ಮುಚ್ಚಿಬಿಡೋಣ. ಈಗ ಗ್ಯಾಸ್ ಆಫ್ ಮಾಡಿ ಒಂದು 5 ನಿಮಿಷ ಆದಮೇಲೆ ಇದು ಪುಡಿ ಹಾಕೋಣ. ಹಾಗೆ ಆರ್ಗ್ಯಾನಿಕ್ ಬೆಲ್ಲ ಹಾಕೋಣ. ನಮಗೆ ಸ್ವೀಟು ಎಷ್ಟು ಬೇಕೋ ನೋಡಿಕೊಂಡು ಹಾಕೋದು. ಸ್ವಲ್ಪ ಬೇಕಂದರೆ ಸ್ವಲ್ಪ, ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕೊಳ್ಳೋದು. ಸ್ವೀಟ್ ಅಂತೂ ಎಲ್ಲರಿಗೆ ಹಾಕೋದು ಗೊತ್ತಾಗೇ ಆಗತ್ತಿ. ಈ ರೀತಿ. ಓಕೆ, ಇದು ಸ್ವಲ್ಪ ಮೆತ್ತಗಾಗಲಿ, ಬಾಯಿ ಮುಚ್ಚಿಡೋಣ.
ನೋಡ್ರಿ, ನಾನು ಈ ಅರಕುಗ್ಗಿಗೆ ಅಂದ್ರೆ ಚಪಾತಿ ಪಾಯಸಕ್ಕೆ ನಾನು ಆರ್ಗ್ಯಾನಿಕ್ ಬೆಲ್ಲ ಹಾಕಿದ್ರಿಂದ ನೀರು ಕುದಿಯೋವಾಗ ಅದನ್ನು ಹಾಕಿದರೆ ಅದು ಒಡೆದು ಹೋಕತಿ. ಹಾಲು ಟೀ ಕಾಫಿ ಮಾಡೋವಾಗ ಅಷ್ಟೇ ಅದು ಒಡಿತೈತಿ. ಅದಕ್ಕೆ ಅದನ್ನು ಗ್ಯಾಸನ್ನು ಆಫ್ ಮಾಡಿ ಕೆಳಗಿಳಿವಿದ ಮೇಲೇ ಹಾಕಬೇಕು. ನೋಡಿ, ಈಗ ಅದಕ್ಕೆ ಸ್ವಲ್ಪ ಹಾಲು ಹಾಕ್ತಾ ಇದ್ದೀನಿ. ಬಿಸಿ ಇದ್ದಂಕ್ಲೆ ನಾ ಕುದಿಯೋವಾಗಲೇ ಹಾಲು ಹಾಕಿ ಆರ್ಗ್ಯಾನಿಕ್ ಬೆಲ್ಲ ಹಾಕಿದರೆ ಅದೇನಾಗ್ತತಿ ಅಂದರೆ ಒಡಿತೈತಿ. ಹಾಗಾಗಿ ಕೆಳಗಿಳಿವಿ ನಾನು ಆಮೇಲೆ ಹಾಲು ಹಾಕಿದ್ದು ಮತ್ತು ಬೆಲ್ಲ ಹಾಕಿದ್ದು. ನೀವು ನೀರು ಕುದಿಯೋವಾಗಲೇ ಬೇಕಾದರೆ ಬೆಲ್ಲವನ್ನು ಹಾಕಿ ಕುದಿಸಿ ಆಮೇಲೆ ಈ ಚಪಾತಿ ಪೀಸ್ಗಳನ್ನು ಹಾಕಿ ಮಾಡ್ಬೋದು. ತುಂಬ ಚೆನ್ನಾಗಾಗ್ತತಿ. ಇದು ಚಪಾತಿ ಪಾಯಸ ಅಂತಲೇ ಹೇಳ್ಬೋದು ನಾವು. ನೀವು ಕೂಡ ಟ್ರೈ ಮಾಡಿ.
ನೋಡ್ರಿ, ಈ ಅರಕ್ಲ ಹುಗ್ಗಿ ಎಷ್ಟು ಘಮ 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 ಅಂತತಿ. ಎಷ್ಟು ಘಮ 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 ಅಂತತಿ ಅಂದರೆ ಎಷ್ಟು ದುಡ್ಡು ಕೊಟ್ಟು ತಂದಿರೋ ಪಾಯಸ, ಹೊರಗಿಂದ ತಂದಿರೋ ಪಾಯಸದ ಮುಂದೆ ಏನೂ ಅಲ್ಲ ಇದ್ರ ಮುಂದೆ, ಅಷ್ಟು ಚೆನ್ನಾಗಾಗೈತಿ. ಬರ್ರಿ ತಿಂದು ಟೇಸ್ಟ್ ನೋಡೋಣ ಹೆಂಗೈತಿ ಅಂತ.
ನೋಡ್ರಿ, ಈ ಚಪಾತಿ ಪಾಯಸ ಅಂದರೆ ಅರಕ್ ಹುಗ್ಗಿ ರೆಡಿ ಆಗೈತಿ. ಚಪಾತಿ ಮನೆಯಲ್ಲಿ ಉಳಿದಾಗ ಈ ರೀತಿ ಮಾಡ್ಕೋಬೋದು. ಒಂದು 3 ಚಪಾತಿ ಹಾಕಿದರೆ 3 ಜನ ತಿನ್ನೋಷ್ಟು ಆಕೈತಿ. ಒಂದು ಚಪಾತಿ ಮುರಿದು ಹಾಕಿದರೆ ಒಬ್ಬರು ತಿನ್ನೋಷ್ಟು ಆಗ್ತೈತಿ. ಇನ್ನು ಸ್ವಲ್ಪ ನೀವು ಪೀಸನ್ನು ಸಣ್ಣದು ಕೂಡ ಮಾಡಿ ಹಾಕೋಬೋದು. ತುಂಬ ಚೆನ್ನಾಗಾಗಿತ್ತು.